ರಾಚಪ್ಪ ಅವರು ಸ್ವಲ್ಪ ಅದನ್ನು ತಾವೇ ಮಾಡಿಕೊಟ್ರೆ ಇನ್ನೂ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಹೇಳುತ್ತೆ. ಒಂದು ಸೈದಾಪುರ ಯಾಕಂತಂದ್ರೆ ಅಣ್ಣ, ನಮ್ಮಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬಂದಾಗಿದೆ, ಬಹಳ ಬೃಹದಾಕಾರವಾಗಿ ಬೆಳೆದಿದೆ. ಅದಕ್ಕೊಂದು ಒಳ್ಳೆ ಬಸ್ ಸ್ಟ್ಯಾಂಡ್ ತಮ್ಮ ಅವಧಿಯಲ್ಲಿ ಆಗ್ಬೇಕೆಂಬ ಒಂದು ಅಪೇಕ್ಷೆನ ತಾವು ಇಟ್ಕೊಂಡಿರ್ ನಾವು ಇಟ್ಕೊಂಡಿರ್ತಕ್ಕಂಥದ್ದಿದೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಬೇಕಾಗಿತ್ತು, ಯಾವುದೋ ಕಾರಣಾಂತರದಿಂದ ಇವತ್ತು ಬಂದಿಲ್ಲ. ಯಾಕಂತಂದ್ರೆ ಅಣ್ಣ, ಆ, ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಹುತೇಕ ಏಳು ಜಿಲ್ಲೆ, ಕಲ್ಯಾಣ ಕರ್ನಾಟಕದಾಗ ಏಳು ಜಿಲ್ಲೆ ಇದೆ ಅಣ್ಣ. ಏಳು ಜಿಲ್ಲೆದಾಗ ನಮ್ಮ ಉಸ್ತುವಾರಿ ಸಚಿವರು ಅವ್ರ ಪಕ್ಷ ಬೇರೆ, ನನ್ನ ಪಕ್ಷ ಬೇರೆ, ಆದ್ರೂ ಸಹ ಏನಪ್ಪಾ ಅಂತಂದ್ರೆ ಸರಿ ಸಮಾನವಾಗಿ ನಮ್ನೆಲ್ಲರನ್ನ ತಗೊಂಡು ಹೋಗ್ತಕ್ಕಂಥದ್ದು ಈ ವೇದಿಕೆ ಮುಖಾಂತರ ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕಾಗ್ತದೆ. ಹಾಗಾಗಿ ನಾನು ಒಂದನ್ನ ಒಂದು ಎರಡು ಮನವಿಗಳು ಹೇಳಿ ನನ್ನ ಮಾತಿಗೆ ಮುಗಿಸ್ತೇನೆ. ಯಾಕಂತಂದ್ರೆ ಏನಿದ್ರು ಬಂದು ಭೇಟಿ ಆಗಂತ ಹೇಳಿದ್ದಾರೆ, ಹಾಗಾಗಿ ಭೇಟಿನೂ ಆಗ್ತಿರ್ತೀವಿ ಸರ್. ಒಂದು ನಮ್ಮ ಭಾಗದಾಗ ಬಹುತೇಕ ಜನ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಅಭಿವೃದ್ಧಿಗೆ ಅನುದಾನ ಕೇಳಂಗಿಲ್ಲ, ದೇವಸ್ಥಾನದವರಿಗೆ ಅನುದಾನ ಕೇಳ್ತಾರೆ. ಅದು ನಿಮ್ಮ ಅವಧಿದಾಗ ಸ್ವಲ್ಪ ಹೆಚ್ಚು ದೇವಸ್ಥಾನಗಳಿಗೆ, ಯಾಕಂದ್ರೆ ಆ ಇಲಾಖೆ ಸಹ ತಮ್ಗೆ ಬರುತ್ತೆ, ಹೆಚ್ಚು ಅನುದಾನ ಕೊಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಒಂದು ಕಳಕಳಿಯ ಮನವಿ ಮಾಡುತ್ತಾ, ನಮ್ಮಲ್ಲಿ ಇನ್ನೂ ಒಂದು ಏನಂತಂದ್ರೆ ಬಹುತೇಕ ಎಂ ಡಿ ಅವರೇ ನಮ್ಮ ಕ್ಷೇತ್ರದವರಾಗಿದ್ದೀರಿ, ಹೊಸ ಬಸ್ಗಳು ತಮ್ಮ ಅವಧಿದಾಗ ಆಗ್ಬೇಕು, ಹಳಿ ಬಸ್ಗಳು ಬಹಳ ಇದೆ, ಹೊಸ ಬಸ್ಗಳಾಗ್ಬೇಕು. ನಾನು ಸಚಿವರಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಶೈಕ್ಷಣಿಕವಾಗಿ ನಮ್ಮ ಜಿಲ್ಲೆ ಕೊನೆ ಸ್ಥಾನದಲ್ಲಿ ಇದೆ ಅಣ್ಣ. ಸ್ವಲ್ಪ ನಾವು ಹೆಚ್ಚು ಕಡಿಮೆ ಅಭಿವೃದ್ಧಿದಾಗ ಇನ್ನೂ ಒಂದು ಎರಡು ರೂಪಾಯಿ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಶಾಲೆ ಹೋಗ್ತಕ್ಕಂಥ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಕಡ್ಡಾಯವಾಗಿ ಬಸ್ಸುಗಳನ್ನ ಕೊಡಬೇಕು ನಮ್ಮ ಕ್ಷೇತ್ರದಲ್ಲಿ ಅಂತ ತಿಳ್ಕೊಂಡು ಜನರ ಪರವಾಗಿ ಕಳಕಳಿಯ ಮನವಿ ಮಾಡುತ್ತಾ, ಕರ್ನಾಟಕದಾಗ ಮೂವತ್ತು ಲಕ್ಷ ನಲವತ್ತು ಲಕ್ಷ ಬಸ್ ಸ್ಟ್ಯಾಂಡ್ಗಳನ್ನ ಸುಮಾರು ಐದು ದಿನದಿಂದ ತಾವು ಪ್ರವಾಸ ಹೋಗ್ತಾ ಇದ್ರಿ. ಇವತ್ತು ಅನೇಕ ಮಂತ್ರಿಗಳು, ಸಂಸದರು, ಶಾಸಕರು ನಾವೇ ಕೋಟಿಗಟ್ಟಲೆ ಕೆಲಸ ಇದ್ರೆ ಆಯ್ತಪ್ಪ ಚ-, ಚಾಲು ಮಾಡ್ಕೆ ಬಿಸಿಲಾದಂತ ತಿಳ್ಕೊಂಡು ನಾವೆಲ್ಲ ಅಧಿಕಾರಿಗಳಿಗೆ ಹೇಳಕತ್ತೀವಿ. ಪ್ರತಿ ಬಸ್ ಸ್ಟ್ಯಾಂಡಿಗೆ ತಾವು ಬಂದು ಏನಪ್ಪ ಅಂತಂದ್ರೆ ಉದ್ಘಾಟನೆ ಮಾಡಿ ಈ ಭಾಗದ ಪರಿಸ್ಥಿತಿಗಳನ್ನ ತಾವೇನು ಅವಲೋಕನ ಮಾಡ್ತಾ ಇದ್ದೀರಿ. ಇಡೀ ಕಲ್ಯಾಣ ಕರ್ನಾಟಕದ ಜನತೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ, ಮತ್ತೊಮ್ಮೆ ಸ್ವಲ್ಪ ನಮ್ಮ ಕ್ಷೇತ್ರಕ್ಕ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಮ್ಮ ಎರಡು ಕಣ್ಣುಗಳನ್ನ ಯಾವ ರೀತಿ ನಮ್ಮ ಉಸ್ತುವಾರಿ ಸಚಿವರು ಗುರುಮಿಟ್ಕಲ್ ಮೇಲೆ ತೆಗೆದಾರ, ನೀವು ಸಹ ಏನಪ್ಪ ಸ್ವಲ್ಪ ಗುರುಮಿಟ್ಕಲ್ ಮೇಲೆ ತೆಗಿಬೇಕಂತ ತಿಳ್ಕೊಂಡು ಹೇಳಿ ಇದಕ್ಕೊಂದು.